ನಮಸ್ಕಾರ ರೀ ಮನೆ ಮಂದಿ ಎಲ್ಲಾರ್ಗೂ ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನೋಡ್ರಿ, ಇಲ್ಲೇ ನಮ್ಮ ಸ್ಟೂಡೆಂಟ್ ಆಗಲ್ಗೆ ರಂಗೋಲಿ ರೆಡಿ ಮಾಡತ್ತಾರ. ನಾ ಹೇಳ್ಕೊಟ್ಟಂಗೆ ಹಾಕತ್ತಾರ. ಕಲರ್ ಹಾಕಂಗಿಲ್ರಿ ಇದೂನಲ್ರಿ.
ಯಾಕೋ ಪ್ಲೇನ್ ಹಾಕಾತಿದ್ರ, ವೈಟ್ ಇದ್ರದ್ಲೆ ರಂಗೋಲಿಲೆ ಅಷ್ಟೇ ಹಾಕಾತಿದ್ರ ರಂಗೋಲಿನ. ಯಾಕ್ರಿ ಆಂಟಿ ಕಲರ್ ಹಾಕಂಗಿಲ್ಲ ಅಂತ ಕೇಳಿದೆ. ಒಳಗಿದ್ದು ಅನ್ಕೋತೇನಿ, ಆದ್ರೆ ಇಲ್ಲ ಖಾಲಿ ಆಗೈತಪ್ಪಿ, ನಂಗೆ ತರಾಕ್ ನೆನಪಾಗ್ಲಿಲ್ಲ, ಈ ಸರ ಹಿಂಗೆ ಹಾಕ್ತೇನೆ, ಅರ್ಜೆಂಟ್ ಐತಿ, ಇನ್ನು ಕೆಲ್ಸ ಭಾಳ ಅದಾವ ಅನ್ನಕತ್ತಿದ್ರ. ಸೊ ಇರ್ಲಿ ಬಿಡ್ರಿ, ಬಿಳಿದಿನ ಶ್ರೇಷ್ಠ, ಶ್ವೇತವರ್ಣನ ಶ್ರೇಷ್ಠ ಅಂತ ಹೇಳಂದು ಹೇಳಿ ಸರಿ ಆಯ್ತು ಅಂತ ಹೇಳಂದು ಸುಮ್ಮದೆ. ಈಗ ಅವ್ರು ಹಾಕಾಕತ್ತಿದ್ರ ರಂಗೋಲಿನ, ನಾನು ನೋಡ್ಕೊಂತ ನಿಂತಿದ್ದೆ. ಫೈನಲ್ ಆಗಿ ಈ ರೀತಿಯಾಗಿ ರೆಡಿ ಆತು ನೋಡ್ರಿ ನಮ್ಮ ರಂಗೋಲಿ. ಚಂದ ಅನ್ಸಾತಿತ್ತು. ಏನ ಅಂದ್ರೂ ವೈಟ್ ಕಲರ್ ಚಂದ ನೋಡ್ರಿ, ಅದು ಕಲ್ಲಿಗೆತಿ ಎಲ್ಲ ಎದ್ದು ಕಾಣಿಸ್ತಿರುತ್ತಲ್ಲ ಹಂಗೆ.
ಶಾಪ್ ಇನ್ನೂ ಓಪನ್ ಆಗಿಲ್ಲ, ಬಟ್ ಶಾಪ್ ಮುಂದೆ ಹಿಂಗೆ ಸಿಂಪಲ್ ಆಗಿ ಒಂದು ಫ್ಲವರ್ ಹಾಕ್ಯಾರ.
ಬಾಗಿಲ್ಗೆ ಈ ರೀತಿಯಾಗಿ ಡಿಸೈನ್ ಮಾಡಾತ್ತಾರ ಏನೋ ಒಂದು. ನಂಗೆ ಇಷ್ಟೆಲ್ಲ ತಲೆ ಓಡಂಗಿಲ್ಲ ರಂಗೋಲಿ ಒಳಗೆ, ರಂಗೋಲಿ ಕಲಿಬೇಕು ನಾನು ಆ್ಯಕ್ಚುಲಿ. ಸೊ ಫೈನಲ್ ಆಗಿ ಈ ರೀತಿಯಾಗಿ ರೆಡಿ ಆಗೈತಿ ನಮ್ಮ ಬಾಗ್ಲ. ಗಣೇಶ ತರೋದಕ್ಕೂ ಏನೋ ಮುಹೂರ್ತ ಇರುತ್ತಂತ, ಸೊ ಮುಹೂರ್ತಕ್ಕೆ ಟೈಮ್ ಆಗಿತ್ತು. ಹಾಗಾಗಿ ಅಪ್ಪಾಜಿ ಮತ್ತು ನಮ್ಮ ಮನೆಯವರು ಅಪ್ಪಣ್ಣು ಮೂರು ಜನ ಅವಸರ ಮಾಡಿ ಹೊಂಟಿದ್ರು. ವಿಶಾಲ ವಿಕಾಸ ಮಿಸ್ ಆದ್ರು ಈ ಸಲ. ಅವರು ಹುಬ್ಳಿಗೆ ಹೋಗಿದ್ರು, ಹುಬ್ಳಿ ಒಳಗೆ ಇಡಾಕಂತ ಹೇಳಂದು. ಸೊ ಇವಾಗ ಇವರು ಗಣೇಶನ್ ತರಾಕ್ ಹೊಂಟಾರ. ಈಗ ನೋಡ್ರಿ ಗಣೇಶನ್ ತರಾಕಂತೇಳಿ ಹೋಗಿದ್ರು. ಅಲ್ಲಿ ನಾನೇನು ಹೋಗಿರ್ಲಿಲ್ಲ, ಅವರಷ್ಟೇ ಹೋಗಿದ್ರು. ಅಲ್ಲಿ ಪೂಜೆ ಮಾಡಾಕತ್ತಿದ್ರಲ್ಲ, ಅಲ್ಲಿ ಪೂಜೆ ಸಲ್ಲಿಕೆ ಒಂದು ಫೋಟೋ ತೊಗೊಂಡಿದ್ರು. ಗಣೇಶನ ಪೂಜೆ ಮಾಡಾತ್ತಾರ ಈಗ. ಅಲ್ಲಿ ಒಂದು ಪೂಜೆ ಮಾಡಿನ ತರಬೇಕಲ್ಲ, ನಂಗೆ ಗೊತ್ತಿಲ್ಲ, ಯಾಕಂದ್ರೆ ನನ್ನ ತವ್ರ ಮನೆ ಒಳಗೆ ಇಡ್ತಿರ್ಲಿಲ್ಲ. ಇದು ಇದು ಎರಡನೇ ಗಣೇಶ ನಾನು ನಾನು ಇಡಾಕತ್ತಿರುವಂಥ ಎರಡನೇ ಗಣೇಶ ಇದು. ಇಲ್ಲಿಗೆ ಬಂದ ಮೇಲೆನ ಗಣೇಶನ ಹಬ್ಬದ ಬಗ್ಗೆ ನಂಗೆ ಏನೋ ಒಂಚೂರು ಗೊತ್ತಾಗತೈತಿ ಅಂತೇಳಂದ್ರೆ. ಸೊ ಅಲ್ಲಿ ಒಂದು ಪೂಜೆ ಮಾಡ್ತಾರಂತ, ಅಲ್ಲಿ ಪೂಜೆ ಮಾಡ್ಕೊಂಡು ಆತಾರ. ಈಗ ಅಪ್ಪಾಜಿ ಪೂಜೆ ಮಾಡಾತಾರ. ಇಲ್ಲಿ ನೋಡ್ರಿ, ಇಲ್ಲೇ ಇನ್ನೊಂದು ಗಣೇಶ ಐತಿ. ಇದು ಯಾರ್ದೋ ಬೇರೆದವ್ರದ್ದು. ಫುಲ್ ಡೆಕೋರೇಷನ್ ಮಾಡ್ಸ್ಯಾರ, ಭಾಳ ಚಂದ ಕಾಣಕತೈತಿ. ನಮ್ಮ ಗಣೇಶ ಏನೋ ಸಿಂಪಲ್ ಅನ್ಸಾತನ, ಸಾದಾ ಅನ್ಸಾತನ ಈ ಗಣೇಶನ ಮುಂದೆ. ಅಲ್ದನ ಸಿಂಹಾಸನದ ಮ್ಯಾಲೆ ಕುಂತಿರೋದಲ್ಲ, ಲುಕ್ ಮಾತ್ರ ಅಸ್ಲಿ ಐತಿ. ನಾವು ಪ್ರತಿ ಸಲ ಏನು ಮಾಡಿರ್ತೀವಿ, ಪ್ಲೇನ್ ಗಣೇಶನ ತೊಗೊಂಡು ಬಂದು ನಮಗೆ ಯಾವ ಥರ ಬೇಕೋ ಆ ಥರ ನಾವು ಡೆಕೋರೇಷನ್ ಮಾಡ್ಕೊಂಡಿರ್ತೀವಿ. ಸೊ ನಮ್ಮ ಗಣೇಶ ಈಗೇನು ಕುಲ್ಲ ಕುಲ್ಲ ಕಾಣತನಲ್ಲ, ನೆಕ್ಸ್ಟ್ ನಾವು ಅವನ್ನ ವಿಜೃಂಭಿಸ್ಬೇಕು, ವಿಜೃಂಭಿಸೋ ಹಂಗೆ ಮಾಡ್ತೇವಿ. ಈ ಗಣೇಶ ನಂಗೆ ಇಷ್ಟ ಆಯ್ತು.
A few moments later.
ನೋಡ್ರಿ ನಮ್ ಗಣೇಶ ಬಂದವ, ಫುಲ್ ಜೋಶಿಲೆ ಕರ್ಕೊಂಡ್ ಬರತ್ತಾರ. ಎಲ್ಲಿ ಕೂಗ್ಬೇಕಪ್ಪ ಗಣಪತಿ ಬಪ್ಪ ಅಂತ ಪನ್ನು.
ಆಟೋ ಹೇಳಿದ್ರು, ಆಟೋ ಒಳಗೆ ತೊಗೊಂಡು ಬಂದ್ರೆ. ಅಲ್ದನೆ ಇವ್ರಿಗೆ ಕೈ ನೋವು ಇತ್ತಲ್ಲ, ಹಾಗಾಗಿ ಆ ವೇಟ್ ಲಿಫ್ಟಿಂಗ್ ಎಲ್ಲ ಜಾಸ್ತಿ ಮಾಡುವಂಗಿರಲಿಲ್ಲ. ಎರಡು ಕೆ ಜಿ ಮೇಲೆ ಎತ್ತಬಾರ್ದು ಅಂತ ಹೇಳ್ಯಾರ ಡಾಕ್ಟ್ರು. ಸೊ ಅಲ್ದನೆ ಇವರ ತರಬೇಕಲ್ಲ ಈಗ ಅದನ್ನು ಗಣೇಶನ, ಅವ್ರಿಗೆ ಕಂಫರ್ಟಬಲ್ ಇರಲ್ಲ ಅಂತ ಹೇಳಂದು ಆ ಅಪ್ಪಾಜಿನೂ ಹೆಲ್ಪ್ ಮಾಡಾತ್ತಾರ. ಇಳ್ಯಾಕ ಸತೆ ಗಾಂವ್ ಆಗವಲ್ದಾಗಿತ್ತು. ಸೊ ಅವರ ಹಿಡ್ಕೊಂಡು ಹೆಲ್ಪ್ ಮಾಡಿ ಹಗುರ್ಕ ಕರ್ಕೊಂಡು ಬಂದ್ರು. ಯಾಕಂದ್ರೆ ಗಣೇಶ ಇಡೋ ಟೈಮ್ ಒಳಗೆ ಮುಕ್ಕು ಅತಿ ಆಗಬಾರ್ದಲ್ಲ, ಅದು ಅದಕ್ಕೆ ಮುಕ್ಕಾದ್ರೆ ಮತ್ತು ಸುಮ್ಮ ಅಪಶಕನ ಅದು ಇದು ಅಂತ ಹೇಳಂದು ಅದ ರೀಸನ್ಗೆ ಅಪ್ಪಾಜಿನ ಭಾಳ ಏನು ನೀಟಾಗಿ ಎಲ್ಲ ಹ್ಯಾಂಡಲ್ ಮಾಡ್ಕೊಂಡು ಕರ್ಕೊಂಡು ಬರತ್ತಿದ್ರು.
ಹರಿ ಹರಿ.
ಗಣೇಶಗ ಜೈಕಾರ ಹಾಕೊಂಡು ಅಂತೂ ಇಂತೂ ಅದ್ದೂರಿ ಅಂತ ಅಂದ್ರೆ ಇದ್ದಿದ್ರಾಗ ಅದ್ದೂರಿ ಅಂತನ welcome ಮಾಡ್ಕೊಂಡು ಬಂದ್ರು. ಈಗ ನೋಡ್ರಿ ನಮ್ಮ ಗಣೇಶಗ ಪೂಜೆ ಮಾಡಿ ಮನೆ ಒಳಗೆ ಕರ್ಕೊಕತ್ತಾರ ಮಮ್ಮಿ. ಗಣೇಶಗ ಪು ಪ್ರಥಮ ಪೂಜೆ ಸಲ್ಸಾಕತ್ತಾರ ಬಾಕಲ್ದಾಗನ. ಎಂಟರ್ ಆದ್ರೆ ಅದು ವೇಟ್ ಜಾಸ್ತಿ ಐತೆ ಅಂತ, ಯಾಕಂದ್ರೆ ಎಕೋ ಫ್ರೆಂಡ್ಲಿ ಗಣೇಶ ಅಲ್ಲ, ಮಣ್ಣಿನ ಗಣೇಶ. ಸೊ ವೇಟ್ ಸ್ವಲ್ಪ ಜಾಸ್ತಿನೇ ಐತಿ, ಇವ್ರಿಗೆ ಕೈ ಪೇನ್ ಆಗತಿತ್ತು ಕಾಣಿಸ್ತೈತಿ. ಸೊ ಲಘು ಲಘು ಅಂತ ಹೇಳಂದು ಲಘುನ ಬಂದು ಇಲ್ಲೇ ದೇವ್ರ ಮನ್ಯಾಗ ಒಂದು ಸ್ಟೂಲ್ ಮೇಲೆ ಇಟ್ಟು ಇಟ್ಬಿಡ್ತೇನೆ ಅಂತ ಹೇಳಂದು ಇಲ್ಲೇ ಇಟ್ರು. ಸೊ ಇಡಾತಾರ, ಅದು ಎಷ್ಟು ಕಾಳಜಿ ಮಾಡಾತಾರ ನೋಡ್ರಿ ಅಲ್ಲೇ.
ಕಲ್ಲ ಪೂಜೆ ಮಟ್ಟ ವಸ್ತ್ರ ತಕೊ ಮೆಲ್ಲಕ್ಕೆ ಈಗ ಐತಲ್ಲ ಮುಳುಕೈತೆ. ಹಾಂ.
ಇನ್ನಿಲ್ಲಿದ್ದ ಆತ ಹೇಳ ಆತ ಹುಡುಗರು ಒಟ್ಟ ಚಂದಾಗ ಕೆಲ್ಸಾನ ಮಾಡಂಗಿಲ್ಲ. ಇಲ್ಲಿ ಗೌರಿ ರೆಡಿ ಆಗ್ಯಾಳ, ಇಲ್ಲೇ ಇನ್ನೂ ರೆಡಿ ಮಾಡಾತಾರ ಪ್ರೋಗ್ರೆಸ್.
ಬೆಳಗ್ಗೆ ಇನ್ನು ಕೆಲಸದಾಗ ರೇಷ್ಮೆ ಸೀರೆ ಉಟ್ಕೊಂಡ್ರು ಆಗಂಗಿಲ್ಲ ಅಂತ ಹೇಳಂತ ಹಂಗೆ ಒಂದು ಪತ್ಲ ಉಟ್ಕೊಂಡಿದ್ದೆ. ಡ್ರೆಸ್ ಅಂತೂ ಕ್ಯಾಶುವಲ್ ಆಗಿ ಮನ್ಯಾಗ ಹಾಕೊಂಡು ಹಾಕೊಂಡು ಇರ್ತೇವೆ. ಸೊ ಅದಕ್ಕೆ ಸೀರೆ ಉಟ್ಕೊಳ್ಳೋಣ ಅನ್ನಿಸ್ತು, ಸೀರೆ ಉಟ್ಕೊಂಡಿದ್ದೆ.
ಇಲ್ಲಿ ನೋಡ್ರಿ ಅಂಟಿ ಅದು ಲಕ್ಷ್ಮಿನ ರೆಡಿ ಮಾಡ ಸಾರಿ ಗೌರಿನ ರೆಡಿ ಮಾಡಾತಾರ. ಈಗ ದಂಡಿ ಹಾಕಾತಾರ. ಅಲ್ಲ ಮಕ ಕುಂಡ್ರಸಾತು.
This side ಅಮ್ಮ.
ಹ್ಮ್
ಇದಕ್ಕೆ ಅಜ್ಜಿಗೆ ಹೆಂಗೆ?
ಹ್ಮ್ ಅಲ್ಲೇ ಹಚ್ಚೋದು ಈಗ.
ನೆಕ್ಸ್ಟ್ ಇವನ್ನೆಲ್ಲಿ ಹಚ್ತೀರಿ? ಇವು ದೊಡ್ಡ.
ತಡ್ರಿ, ಅವ್ರು ಏನ್ ಪ್ಲಾನ್ ಇಡ್ತಂದ್ರ ಗೊತ್ತಿಲ್ಲ.
ನಾನು ಆಗಲೇ ಹೇಳ್ದಂಗೆ ಗಣೇಶನ ಒಂಚೂರು ಪ್ಲೇನ್ ಇದ್ದಿದ್ರಾಗನ ನೋಡಿ ತೊಗೊಂಡು ಬಂದಿರ್ತೇವೆ. ಯಾಕಂದ್ರೆ ನಮಗೆ ಯಾವ ಥರ ಬೇಕು ನಾವು ಆ ಥರ ಡೆಕೋರೇಟ್ ಮಾಡ್ಕೋಬೇಕು ಅನ್ನೋ ರೀಸನಿಗೆ. ಅವ್ರಿಗೆ ಹೇಳಿದ್ರೆ ಅವ್ರು ಮಾಡ್ಕೊಡ್ತಾರೆ ನಿಜ, ಆದ್ರೆ ನಮಗೆ ಖುಷಿ ಆಗ್ಬೇಕಲ್ಲ, ನಾವು ಇಷ್ಟೆಲ್ಲ ಮಾಡಾಕತ್ತೇವಿ ನಮ್ಮ ಗಣೇಶಗ ಅಂತ ಹೇಳಂದ್ರೆ ನಮ್ಗೆ ಇಷ್ಟ ಆಗೋ ರೀತಿಯೊಳಗೆ ನಾವು ಮಾಡ್ಕೊಂಡ್ರಾತ ಅನ್ನೋ ರೀಸನಿಗೆ. ಸೊ ಅವನ್ನೆಲ್ಲ ಸ್ಟೋನು ಬೀಡ್ಸ್ ಅತಿ ಎಲ್ಲ ತೊಗೊಂಡು ಬಂದಿದ್ರು, ಅವನ್ನೆಲ್ಲ ಯೂಸ್ ಮಾಡ್ಕೊಂಡು ಆಂಟಿ ಡೆಕೋರೇಷನಿಗೆ ನಿಂತ್ರು. ಸತತ ಮೂರು ದಿನಗಳ ಕಾಲ ಗಣೇಶನ ಒಂದು ಅಲಂಕಾರದೊಳಗೆ ನನ್ನ ಹೋಗ್ಬಿಟ್ರಿ ಇವ್ರು. ಈಗ ಗಣೇಶಗೆ ಅಲಂಕಾರ ಮಾಡಾಕತ್ತಾರ.
ನಾನು ಅದಕ್ಕೆ ಅಡ್ಗೆ ಮನೆ ಕಡೆ ಹೋಗ್ಬಿಟ್ಟೆ ಇವತ್ತು. ಅವ್ರು ಡೆಕೋರೇಷನ್ ಎಲ್ಲ ಮಾಡ್ಕೊಲಿ, ನಾನು ಎಡಿದೆಲ್ಲ ಮಾಡಿದ್ರಾತ ಅಂತ ಹೇಳಂದು. ಸೊ ಈ ರೀತಿಯಾಗಿ ನಮ್ಮ ಗಣೇಶನ ಅಲಂಕಾರ ನಡೆದೈತ್ರಿ. ಇನ್ನೂ ಪ್ರೋಗ್ರೆಸ್ ಐತಿ, ಮುಗಿವಲ್ದಾಗೈತಿ. ಬರ್ರಿ, ನೀವು ಕಂಪ್ಲೀಟಾಗಿ ರೆಡಿ ಆದ್ಮೇಲೆ ನಿಮ್ಗೆ ಫೈನಲ್ ಲುಕ್ ತೋರಿಸ್ತೇನಂತ.
ಇದ್ರೊಳಗೆ ಮಿಸ್ ಆಗಿದ್ದಂದ್ರೆ ಒಂದು ತಿಲ್ಕ ಹಾಕ್ಬೇಕು ಸೆಂಟ್ರ್, ಅದಷ್ಟೇ.
ಅಂತೂ ಇಂತೂ ಹಂಗು ಹಿಂಗು ಮಾಡಿ ಹಿಂಗಿದ್ದ ನಮ್ಮ ಗಣೇಶನನ್ನು ಸಂಪೂರ್ಣವಾಗಿ ಬದಲಿಸಿ ಈ ರೀತಿಯಾಗಿ ಮಾಡಿಬಿಟ್ರೆ ಆಂಟಿ. ಬರ್ರಿ ಒಂದ್ಸಲ ಔಟ್ಲುಕ್ ನೋಡ್ಕೊಂಡು ಬರೋಣಂತ.
ಹಾಂ, ಆಯ್ತು, ಡ್ರೆಸ್ ಕಾಣ್ತದ ನೋಡಿ. ಹ್ಞೂ.
ನಮ್ಮ ಟೀಚರ್ ಇನ್ನೂ ಡೆಕೋರೇಷನ್ ಮುಗಿಸ್ವಲ್ರಿ ಗಣೇಶಗೆ, ಹಂಗೆ ಮದ್ಮಗನ್ಕಿನ್ನ ಬಲ ರೆಡಿ ಮಾಡಾತಾರ. ಮೆತ್ರಿ ಮೆತ್ರಿ ಎಲ್ಲ ಎಕ್ಸ್ಪೆರಿಮೆಂಟು ಗಣೇಶನ ಮೇಲೆನ ಮಾಡಿಬಿಡ್ರಿ.
ಹೆವಿ ಮಸ್ತ್ ಕಾಣತೈತಿ ಗಣ್ಯ. ತಿಲ್ಕ ಒಂದು ಕುಂದಿರ್ತೈತಿ ಶತ್ ತಿಲ್ಕ.
ತಿಲ್ಕ ಹಾಕ್ರಿ.
ಮ್ಯಾಟ್ ಹಾಸ್ಬಿಡೋಣ ಸುಮ್ಮನೆ.
ಎಲ್ಲಿ ಮುಂದೆ?
ಹ್ಞೂ.
ನಮ್ಮ ಗಣೇಶನೂ ರೆಡಿ ಆದ, ನಾವು ರೆಡಿ ಆದ್ವಿ. ಇನ್ಯಾಕೆ ತಡ ಮಾಡೋದು, ಬರೀ ಪೂಜೆ ಮಾಡೋಣಂತ.
ಕರ್ಪೂರ
ನಾವು ಪೂಜೆಗೆ ಈ ರೀತಿಯಾಗಿ ರೆಡಿ ಆಗಿದ್ವಿ. ಸೊ ಈಗ ಈ ಕಡೆ ಪೂಜೆ ನಡೆಯತೈತಿ, ಬರೀ ನಾವು ಪೂಜೆ ಒಳಗೆ ಭಾಗಿಯಾಗೋಣಂತ.
ಇವನ್ ಬರ್ಕೊಳಕ್ಕೆ ಅಭಿಷೇಕ ಬಂದ್ಮ್ಯಾಗ.
ಗಣೇಶನ ಪೂಜೆ ನೆರವೇರಾಕತ್ತಿತ್ತು. ಸೊ ನಾವು ಹೋಗಿ ಭಾಗಿಯಾದ್ವಿ, ನಿಂತ್ಕೊಂಡಿದ್ವಿ ಅಲ್ಲಿ. ಅವ್ರಿಗೆಲ್ಲ ಹೆಂಗೊಟ್ಟು ಹೇಳ್ಕೊಂತ ನಾವು ಒಟ್ಸ ಅನ್ಕೊಂತ ನಿಂತಿದ್ವಿ. ಈ ಕಡೆ ಅಪ್ಪಾಜಿ, ದೊಡ್ಡ ಅಪ್ಪಾಜಿ ಆಮೇಲೆ ಅಪ್ಪಾಜಿ ಇಬ್ಬರು ಏನೇನೋ ಆ ಕಡೆ ಈ ಕಡೆ ಎಲ್ಲ ಕಡೆದು ಮಾತಾಡ್ಕೊಂಡು ಕುಂತಿದ್ರು. ಮಳಿ ಬೆಳಿ ಪೂಜೆ, ಗಣೇಶ, ವೆರೈಟಿ ವೆರೈಟಿ ಗಣೇಶನ್ಗಳ ಬಗ್ಗೆ ಅದೆಲ್ಲದ್ರ ಬಗ್ಗೆನೂ ವಿಚಾರಗಳ ನಡೆದಿತ್ತೆ ಹಂಗೆ. ಇದು ನೋಡ್ರಿ, ನಾನು ಆಂಟಿ ಸಾರಿ ಜೋಡಿ ಮೇಲೆ ಉಟ್ಕೊಂಡೇವಿ. ಇದು ನಮ್ಮ ಮದ್ವೆ ಒಳಗೆ ಅವ್ರು ಉಟ್ಕೊಂಡಂಥ ಸೀರೆ. ಸೊ ನಂಗೆ ಇಬ್ಬರು ಮ್ಯಾಚ್ ಆಕೈತಪ್ಪಿ, ನಾವು ಇವನೇ ಉಟ್ಕೊಳ್ಳೋಣ ಜೋಡಿ ಮೇಲೆ ಅಂತೇಳಂದು. ಆರು ತಿಂಗಳು ಕಂಪ್ಲೀಟ್ ಆಗಕ್ಕೆ ಬಂತು. ಸೊ ನೋಡ್ರಿ, ನಂಗೆ ಆಗಲ್ಗೆ ಬೇಬಿ ಬಂಪ್, ನನಗೂ ಹೊಟ್ಟೆ ಬಂದೈತಿ. ನನ್ನ ಪಾಪು ಎಷ್ಟು ನೀಟಾಗಿ ಕಾಣಕತ್ತೈತಿ ಅದ್ರೊಳಗೆ. ನಂಗೆ ಭಾಳ ಖುಷಿ ಆಯ್ತು. ನನ್ನ ಸಾರಿ ನಂಗೆ ಈ ಸೀರೆ ಭಾಳ ಕಂಫರ್ಟಬಲ್ ಅನ್ಸೈತಿ, ಇಷ್ಟ ಆಯ್ತು. ಸೊ ಇಬ್ಬರು ಜೋಡಿ ಮೇಲೆ ರೆಡಿ ಆಗೋಣ ಅಂತ ಹೇಳಂದು ಅಂದ್ಕೊಂಡು ರೆಡಿ ಆಗಿದ್ವಿ. ಈಗೆಲ್ಲ ಹೆಂಗೆ ಆಗಾಕತ್ತೈತೆ ಅಂದ್ರೆ ಇಬ್ಬರು ಒಟ್ಟು ಏನೋ ಒಂದು ಇದು ಮಾಡಿದ್ರು, ಏನೋ ಒಂದು ರೆಡಿ ಆಗ್ಬೇಕಂದ್ರೂ, ಹೊರಗೆ ಹೋಗ್ಬೇಕಂದ್ರೂ ಸಹ ನಾವಿಬ್ಬರು ಜೋಡಿ ಮೇಲೆನ ರೆಡಿ ಆಗೋದು. ಸೊ ಗಣೇಶ ಹಬ್ಬ ಅಂದ್ರೆ ಮತ್ತಿನ್ನೂ ಸ್ಪೆಷಲ್ ಇರುತ್ತಲ್ಲ, ಹಾಗಾಗಿ ಇದು ಹಾಕೊಂಡ್ರಾತ ಸಾರಿ ಅಂತ ಹೇಳಂದು ಪ್ಲ್ಯಾನ್ ಮಾಡಿ ಹಾಕೊಂಡಿದ್ವಿ. ಸೊ ಈಗ ಗೌರಿ ಪೂಜೆ ನಡೆಯತೈತಿ. ಈಗ ಇಲ್ಲಿ ಗಣೇಶನ ಪೂಜೆನ ನಮ್ಮ ಮನೆಯವ್ರು ಮಾಡಾತಾರ. ಶ್ರಾವಣದಾಗ ಶುರುವಾದ ಅವ್ರದ ಪೂಜೆ ಕೆಲಸ ಇನ್ನೂ ಮುಗಿವಲ್ದು. ಗಣೇಶನಂತೂ ಪ್ರತಿ ವರ್ಷ ಅವರ ಮಾಡ್ತಾರ. ಗಣೇಶನ ಪೂಜೆ ಆದಮೇಲೆ ಗೌರಿ ಪೂಜೆ ಆಂಟಿ ಮಾಡಾತಾರ. ಗೌರಿಗೆ ನಮ್ಮನೆ ಗೌರಿ ಪೂಜೆನ ಸಲ್ಸಾಕತ್ತಾರ.
ಸೊ ಅಲ್ಲಿ ಹಿಂದೆಲ್ಲ ಅಪ್ಪಾಜಿ ಡೆಕೋರೇಷನ್ ಎಲ್ಲ ಯಾರು ಮಾಡಿದ್ದು, ಹೆಂಗೆ, ಏನು ಎಲ್ಲ ಕೇಳಾಕತ್ತಿದ್ರು. ಸೊ ನಾ ಮಾಡ ನಾನು ಮಾಡಿದ್ದ ಅಂತ ಹೇಳಿದ್ರು ನಂಬವಲ್ರಾಗಿದ್ರು ಅವ್ರು. ಯಾಕಂದ್ರೆ ಪ್ರತಿ ಸಲ ಅಂಟಿದ ಇರುತ್ತಲ್ಲ ಥೀಮ್, ಅವರ ಹಿಂಗೆ ಈ ಥರ ಮಾಡು, ಈ ಥರ ಮಾಡು ಅಂತೆಲ್ಲ ಹೇಳ್ಕೊಡ್ತಿರ್ತಾರೆ. ಸೊ ಹಾಗಾಗಿ ಇಲ್ಲ ಚಂದಾಗೈತಿ ಹಂಗೆ ಹಿಂಗೆ ಅಂತೇಳಿ ಕ್ರೆಡಿಟ್ಸ್ ಕೊಡಾತಿದ್ರು.
ಅಪ್ಪ ಪೂಜಾ ಚಂದ ಆಗೈತೇನ್ರಿ?
ಅದು ಚಂದಾಗಿತ್ತು ಬಾ. ನಿಂತ ಅಲಂಕಾರ ಭಾರಿ ಒಳ್ಳೆ ಇರ್ತದಪ್ಪ. ಹಾಂ, ಅಲ್ಲ,
ನಾ ಮಾಡೇನ್ರಿ ಸರ.
ಹಾಂ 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 ಹಾಂ.
ನವಿಲು ಇವನು ಭಾರಿ ಐತು. ಜಮೀನು ಸಿಕ್ತಿರ್ತದೆ.
ತಗೊಂಡ
ಕಟ್ ಮಾಡಿ ಅದಕ್ಕೆಲ್ಲ ಅರ್ಬಿ ಹಚ್ಚಿ.
ಓ, ಇವರೇ ಮಾಡ್ರ ಮನೆಗೆ?
ಹಾ, ಯಾ
ನಾ ಏನು ಚಿಕ್ಕತ್ತಲ್ಲ ಮ್ಯಾಟ್.
ಅದು
ಇದೆಲ್ಲ ಮಾಡಿದ್ದಾರ ಇದು ನವಿಲು ಪೂರ.
ಏನೋ ನಮ್ಮ ಶಿವಪ್ಪ ಮಾಡ್ಯಾನಪ್ಪ. ಅವ್ರು ಏನಿಬ್ರು ಏನಿಲ್ಲ, ಹಂಗೆ ಕುಂತು.
ಹೋಗು ಮುಂದೆಲ್ಲ ಕೊಟ್ಟು ಕೊಡಿಸಿ ಸಾಮಾನ್ ಕೊಡಿಸಿ.
ಏನಿಲ್ಲ, ಅವು ಕತ್ತರಿಸಿ ಕತ್ತರಿಸಿ ಕೊಟ್ರಪ್ಪ ಇವೆಲ್ಲ ಜೋಡಿಸಿ.
ಮತ್ತು ಆಕಿ ತನು ರಂಗೋಲಿ ಹಾಕ್ತಾಳ ನವಿಲಿಂದ ಮುಂದೆ ವಾಕ್ಯ ಮುಂದೆ ಗೇಟ್ ಮುಂದೆ ಹಾಕಿರ್ತಾಳಲ್ಲ
ಹ್ಞೂ, ಅದು ಭಾರಿ ಪ.
ಅದನ್ನ ಅಂಟಿ ಹಾಕ್ಯಾರ್ರಿ ನವಿಲ ರಂಗೋಲಿನ ಡೆಕೋರೇಷನ್ ನಾ ಮಾಡೇನ್ರಿ.
ಹಾಂ ಹಾಂ, ಆತು, ಇಬ್ರು ಮಾಡಿ.
ಹೊಗಳುದು, ಕಾಲು ಎಳೆದು, ನಗುದು ಎಲ್ಲ ಮುಗೀತು. ಈಗ ಮಂಗಳಾರತಿ ಸಮಯ. ಗಣೇಶನ್ಗ ಪೂಜೆ ಅಂತೂ ಮುಗೀತು. ಈಗ ಮಹಾ ಮಂಗಳಾರತಿ ಟೈಮ್ ಆತು. ಅಪ್ಪಾಜಿ ಮಂಗಳಾರತಿ ಹಾಡಾತಿದ್ರು. ಸೊ ನಾವೆಲ್ಲರೂ ಕೇಳ್ಕೊಂತ ಮಂಗದೇವ್ ಗಣೇಶಗ ಪ್ರಾರ್ಥಿಸ್ಕೋಕತ್ತಿದ್ವಿ, ಒಳ್ಳೇದು ಮಾಡಪ್ಪ, ವಿಘ್ನ ಎಲ್ಲ ದೂರ ಮಾಡಪ್ಪ ಅಂತ ಹೇಳಂದು.
ಅಂತ ಸರ್ಪಭೂಷಣಗೆ ಆರುತಿ ಬೆಳಗಿರಿ ಮಾತಿಶ ಪ್ರಭು.
ಧೂಪ ಹಾಕಕ್ಕೆ
ಹಾಂ ರೀ.
ಕರಿಗಡ ಮಾಡ್ರಪ್ಪ. ಒಳ್ಳೆ
ಕಂಪೌಂಡ್ದಾಗ ಶೆರ ಮಾಡಿಟ್ರ ಬಟ್ಲಾಗ.
ತಗೊಂಬ.
ಆರತಿ ಬೆಳಗಿದ್ದಾತ, ಗಣೇಶಗ ಎಡೆ ಹಿಡಿದಿದ್ದು ಆತ. ಈ ರೀತಿಯಾಗಿ ಗಣೇಶ ಹಬ್ಬದ ಪೂಜೆ ಮುಗೀತು ನಮ್ದು. ಗಣೇಶನ ಪೂಜೆ ಆದ್ಮೇಲೆ ಇನ್ನೇನೈತಿ, ನಮ್ಮದು ಹೊಟ್ಟೆ ಪೂಜೆ ಮಾಡ್ಕೋಬೇಕು. ಅದಕ್ಕಿಂತ ಬಿಫೋರ್ ಒಂದು ಸಣ್ಣ ಫೋಟೋ ಶೂಟ್. ನಮ್ಮ ಗಣೇಶ ಹಬ್ಬನ ನಾವು ಈ ರೀತಿ ಆಚರಿಸಿದ್ವಿ. ನೀವೆಲ್ಲನೂ ಚಲೋ ಅಂತಾಗ ಗಣೇಶ ಹಬ್ಬ ಆಚರಿಸಿದ್ರಿ ಅಂತ ಅನ್ಕೋತೇನಿ. ಮತ್ತೊಮ್ಮೆ ನಿಮಗೂ ನಿಮ್ಮ ಕುಟುಂಬದವ್ರಿಗೆಲ್ಲರಿಗೂ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಗಣೇಶ ಎಲ್ಲ ಒಳ್ಳೇದು ಮಾಡಲಿ ಅಂತ ಹೇಳಿ ಅವನ ಹತ್ರ ಬೇಡ್ಕೊಂತ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೇನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೇನಂತ. ಅಲ್ಲಿವರೆಗೂ ಟೇಕ್ ಕೇರ್.